ನೋಡಿ, ಅವರವರ ಕೆಲಸವನ್ನು ಅವರವ್ರು ಮಾಡ್ತಾ ಇದ್ದಾರೆ. ಒಂದು ಕಡೆಗೆ ಜೆ ಡಿ ಎಸ್ನ ಮನೆಯಲ್ಲಿ ಏನೇನು ಆಗ್ತಾ ಇದೆ ಗೊತ್ತಿರುವಂಥ ಸಂಗತಿ, ಇನ್ನೊಂದು ಕಡೆಗೆ ಸದ್ದಿಲ್ಲದೇ ಜೆ ಡಿ ಎಸ್ನ ಈ ಜೇನಿಗೆ ಕಾಂಗ್ರೆಸ್ ನಾಯಕರು ಕೈ ಹಾಕ್ತಾ ಇದ್ದಾರೆ. ಅದರಲ್ಲೂ DK Shivakumar ಬಹಿರಂಗ ಆಹ್ವಾನ, ಬನ್ನಿ ನಾಯಕರು ಬನ್ನಿ, ಕಾರ್ಯಕರ್ತರು ಬನ್ನಿ, ಈಗಾಗಲೇ ಹಳೆ ಮೈಸೂರು ಭಾಗದಲ್ಲಿ Operation Hasta ಶುರುವಾಗಿದೆ, ನಿಮ್ಮ ಜೊತೆ ನಾವಿದ್ದೀವಿ ಬನ್ನಿ ಅಂತ ಈಗಂತೂ DK Shivakumar ನೇರವಾಗಿ ಹೇಳ್ತಾ ಇದ್ದಾರೆ. ಇದು ಮುಳುಗ್ತಿರುವಂಥ ಮನೆ, ಮುಳುಗ್ತಿರುವಂಥ ಹಡಗು, ಇಲ್ಲಿದ್ದೇನು ಮಾಡ್ತೀರಿ ಬಂದು ಬಿಡಿ ಅಂತ. ಬರೀ ಏನು ಅಂದ್ರೆ ನಾಯಕರು ಬಂದರೆ ಮಾತ್ರ ಆಗಲ್ಲ, ಕಾರ್ಯಕರ್ತರು ಬರಬೇಕು. ತುಂಬ ಚೆನ್ನಾಗಿ ಗೊತ್ತು, ಇವರು ಕೂಡ ಪಳಗಿರುವಂಥವ್ರು. ಹಿಂಗಾಗಿ ಏನು ಅಂತಂದ್ರೆ ಯಾರ್ಯಾರನ್ನ ಹೆಂಗೆ ಹೆಂಗೆ ಸೆಳಿಬೇಕು ಅಂತ ನಿನ್ನೆ ಕಾರ್ಯಕರ್ತರ ಸಭೆಯಲ್ಲಿ ಮಾತಾಡಿದ್ದಾರೆ DK Shivakumar. ಏನು ಹೇಳಿದ್ರು ಬನ್ನಿ ನೋಡೋಣ.
ಪಾಪ ಜನತಾದಳದ ಕಾರ್ಯಕರ್ತರು ಪಾಪ ಅವ್ರಿಗೆ ಹೇಳ್ಬೇಕು, ಇನ್ಯಾಕೆ ಅವರು ಇಲ್ಲಿ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಬೇಡ. ಮುಂದಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಇದಕ್ಕೆ ಒಂದು ಹೊಸ ರೂಪವನ್ನು ಕೊಡುವಂಥದ್ದು, ನಿಮ್ಮ ಆಸ್ತಿ ಮೌಲ್ಯಗಳನ್ನ ಹೆಚ್ಚಿಸುವಂಥದ್ದು, ನಿಮ್ಮ ಬದುಕಿನಲ್ಲಿ ಹೊಸ ರೂಪವನ್ನು ಕೊಡುವಂಥದ್ದು, ಆ ಕೆಲಸಕ್ಕೆ ನಾವೆಲ್ಲ ಸೇರಿ ಒಗ್ಗಟ್ಟಿನಿಂದ ಕೆಲಸ ಮಾಡೋಣ ಅಂತೇಳಿ ಅನೇಕರಿಗೆ ನೀವು ತಿಳುವಳಿಕೆ ಕೊಡುವಂತ ಕೆಲಸ ಕೂಡ ತಾವು ಮಾಡಬೇಕು. ಒಬ್ಬ ವ್ಯಕ್ತಿಗೋಸ್ಕರ ಇಡೀ ಪಕ್ಷವನ್ನೇ ಬಲಿ ಕೊಟ್ಟದ್ದಂತ ಚರಿತ್ರೆ ನಾನೀಗ ಚರ್ಚೆ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ. ಪಾಪ ಜನತಾದಳದ ಕಾರ್ಯಕರ್ತರು ಪಾಪ ಅವ್ರಿಗೆ ಹೇಳ್ಬೇಕು, ಇನ್ಯಾಕೆ ಅವರು ಇಲ್ಲಿ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಬೇಡ. ಮುಂದಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಇದಕ್ಕೆ ಒಂದು ಹೊಸ ರೂಪವನ್ನು ಕೊಡುವಂಥದ್ದು, ನಿಮ್ಮ ಆಸ್ತಿ ಮೌಲ್ಯಗಳನ್ನ ಹೆಚ್ಚಿಸುವಂಥದ್ದು, ನಿಮ್ಮ ಬದುಕಿನಲ್ಲಿ ಹೊಸ ರೂಪವನ್ನು ಕೊಡುವಂಥದ್ದು, ಆ ಕೆಲಸಕ್ಕೆ ನಾವೆಲ್ಲ ಸೇರಿ ಒಗ್ಗಟ್ಟಿನಿಂದ ಕೆಲಸ ಮಾಡೋಣ ಅಂತೇಳಿ ಅನೇಕರಿಗೆ ನೀವು ತಿಳುವಳಿಕೆ ಕೊಡುವಂತ ಕೆಲಸ ಕೂಡ ತಾವು ಮಾಡಬೇಕು. ಒಬ್ಬ ವ್ಯಕ್ತಿಗೋಸ್ಕರ ಇಡೀ ಪಕ್ಷವನ್ನೇ ಬಲಿ ಕೊಟ್ಟದ್ದಂತ ಚರಿತ್ರೆ ನಾನೀಗ ಚರ್ಚೆ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ.
ಬನ್ನಿ, ನಮ್ಮ ಪ್ರತಿನಿಧಿ ಸುನಿಲ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಈ ಕಣ್ಣ ಮುಚ್ಚೆ ಕಾಡೆ ಗೂಡೆ ಇಲ್ಲವೇ ಇಲ್ಲ, ನೇರವಾಗಿ ಈಗ ಗೂಡಿಗೆ ಕೈ ಹಾಕುವಂಥ ಕೆಲಸವನ್ನು DK Shivakumar ಮಾಡ್ತಾ ಇದ್ದಾರೆ. ಅದರಲ್ಲೂ ನೀನು ಅಂದರೆ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಹೇಳ್ತಾರೆ, ಟೈಮ್ ವೇಸ್ಟ್ ಮಾಡಬೇಡಿ, ನೀವು ದಳದ ಕಾರ್ಯಕರ್ತರಿಗೆ ನಾನು ಹೇಳ್ತಾ ಇದ್ದೀನಿ, ಟೈಮ್ ವೇಸ್ಟ್ ಮಾಡಬೇಡಿ, ತಕ್ಷಣಕ್ಕೆ ಬಂದುಬಿಡಿ ಅನ್ನುವಂಥ ಮಾತನ್ನು ಕೂಡ ಹೇಳಿರುವಂಥದ್ದು. ಈ ಮುಖಾಂತರ ಏನು ಅಂತಂದರೆ ಇಲ್ಲಿ ತನಕ ತೆರೆಮರೆಯಲ್ಲಿ ಸಾಗ್ತಿದ್ದಿದ್ದು ಈಗ ಬಹಿರಂಗ ಆಗ್ತಾ ಇದೆ. ಮುಂದೇನು ಸುನಿಲ್?
ಈಗಾಗಲೇ ಆಪರೇಷನ್ ಹಸ್ತದ ಮೂಲಕ ಜೆಡಿಎಸ್ನ ಶಾಸಕರನ್ನ ಸಂಪರ್ಕ ಮಾಡುವ ಪ್ರಯತ್ನ, ಕಾಂಗ್ರೆಸ್ಗೆ ಕರೆತರುವಂತ ಪ್ರಯತ್ನ ದೊಡ್ಡ ಮಟ್ಟಿಗೆ ನಡೀತಾ ಇದೆ. ಅದರಲ್ಲೂ ಕೂಡ ಒಕ್ಕಲಿಗ ಶಾಸಕರು ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ಪ್ರಾಬಲ್ಯ ಇರುವ ಹಿನ್ನೆಲೆಯಲ್ಲಿ ಒಕ್ಕಲಿಗ ಶಾಸಕರನ್ನ ಸಂಪರ್ಕ ಮಾಡುವ ಪ್ರಯತ್ನ ದೊಡ್ಡ ಮಟ್ಟಿಗೆ ನಡೀತಾ ಇತ್ತು. ಆದರೆ ತೆರೆಮರೆಯಲ್ಲಿ ನಡೀತಾ ಇದ್ದಂಥ ಒಂದು Operation Hasta ನಿನ್ನೆ ಬಹಿರಂಗವಾಗಿದೆ. ಖುದ್ದು D C M D K Shivakumar ಅವರು ಅವರ ಕಾರ್ಯಕರ್ತರು, ಜೆಡಿಎಸ್ನ ಕಾರ್ಯಕರ್ತರು ಮತ್ತೆ ಮುಖಂಡರಿಗೆ ಒಂದು ರೀತಿ ಆಹ್ವಾನ ಕೊಡುವ ಮೂಲಕ ಜೆ ಡಿ ಎಸ್ನ ಭದ್ರಕೋಟೆಗೆ ಕೈ ಹಾಕ್ದಂಗೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಜೆ ಡಿ ಎಸ್ ನಾವು ಪಕ್ಷದ ದೊಡ್ಡ ಮರದ ರೀತಿ ರಂಬೆ ಕೊಂಬೆಗಳನ್ನ ನಾವು ತೆಗೆದುಕೊಂಡ್ರಾಗಲ್ಲ, ಪಕ್ಷದ ಬುಡಕ್ಕೆ ಕೈ ಹಾಕಬೇಕು, ಬೇರುಗಳನ್ನ ತೆಗೆದುಕೋಬೇಕು. ಯಾಕಂದ್ರೆ ಒಂದ್ ಕಡೆ ಶಾಸಕರನ್ನ ನೀವು ಸೆಳೆಯುವಂತ ಸೆಳೆಯುವಂತ ಪ್ರಯತ್ನದಲ್ಲಿ ಯಶಸ್ವಿ ಆದ್ರೆ ಕಾರ್ಯಕರ್ತರಿಗೆ ಒಂದು ಸಾಕಷ್ಟು ಅಸಮಾಧಾನವಾಗುತ್ತೆ. ಅಸಮಾಧಾನದಿಂದ ಕಾರ್ಯಕರ್ತರು ಕಾಂಗ್ರೆಸ್ ಮೇಲೆ ತಿರುಗು ಬೀಳುವಂತ ಸಾಧ್ಯತೆ ಕೂಡ ದಟ್ಟವಾಗಿದೆ. ಇದರಿಂದ ಜೆ ಡಿ ಎಸ್ಗೆ ಮುಂಬರುವ ಚುನಾವಣೆಯಲ್ಲಿ ಸಾಕಷ್ಟು ಅನುಕೂಲವಾಗುತ್ತೆ, ಇದು ಸಮಸ್ಯೆ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಶಾಸಕರನ್ನ ಸಂಪರ್ಕ ಮಾಡುವುದರ ಜೊತೆ ಜೊತೆಯಾಗಿ ಕಾರ್ಯಕರ್ತರು ಮತ್ತೆ ಮುಖಂಡರನ್ನ ಸೆಳೆಯುವಂತ ಪ್ರಯತ್ನವನ್ನು ಕೂಡ ಈಗಾಗಲೇ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ನಿನ್ನೆ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಸ್ಪಷ್ಟವಾಗಿದೆ.
Yes,
ಬಹಿರಂಗವಾಗಿ ಶಾಸಕರಿಗೆ ಕಾರ್ಯಕರ್ತರಿಗೆ ಆಫರ್ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಯಾವ ರೀತಿಯಾಗಿ ಅಂದ್ರೆ ನೀವು ಟೈಮ್ ಅನ್ನ ವೇಸ್ಟ್ ಮಾಡ್ಕೋಬೇಡಿ, ಇದು ಒಂದು ರೀತಿಯಾಗಿ ಮುಳುಗ್ತಾ ಇರುವಂತಹ ಪಕ್ಷ ಅನ್ನೋ ರೀತಿಯಲ್ಲಿ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಈ ಮೂಲಕ ಹಳೆ ಮೈಸೂರು ಭಾಗದಲ್ಲಿ ಪ್ರಾಬಲ್ಯವನ್ನ ಹಿಡಿತವನ್ನ ಸಾಧಿಸಲಿಕ್ಕೆ ಡಿ ಕೆ ಶಿವಕುಮಾರ್ ಅವರು ಎಲ್ಲಾ ರೀತಿಯಾದ ತಯಾರಿಗಳನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ.
fine.
ಈ ಮೂಲಕ ಡಿ ಕೆ ಶಿವಕುಮಾರ್ ಅವರು ಒಕ್ಕಲಿಗ ನಾಯಕತ್ವದ ಒಂದು ಹಿಡಿತವನ್ನ ಸಾಧಿಸಬೇಕು. ಅದರಲ್ಲೂ ಕೂಡ ಹಳೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ ಭದ್ರಕೋಟೆ ಅಂತ ಬಿಂಬಿತವಾಗಿದೆ. ಅದನ್ನ ಯಾವ ರೀತಿಯಾಗಿ ನಾವು ಛಿದ್ರ ಮಾಡಬೇಕು, ಆ ಒಂದು ವೋಟರ್ಸ್ನ ಹೇಗೆ ಟರ್ನ್ ಮಾಡಬೇಕು ಕಾರ್ಯಕರ್ತರನ್ನ ಅನ್ನೋ ರೀತಿಯಲ್ಲಿ ಲೆಕ್ಕಾಚಾರವನ್ನು ಹಾಕೊಂಡು ಒಂದ್ ಕಡೆ Operation Hasta ಮೂಲಕ ಶಾಸಕರನ್ನ ಸೆಳೆಯೋದಾದ್ರೆ, ಬಹಿರಂಗ ಓಪನ್ ಆಗಿ ಒಂದು ಆಫರ್ ಕೊಡುವ ಮೂಲಕ ಕಾರ್ಯಕರ್ತರನ್ನ ಪಕ್ಷಕ್ಕೆ ಸೆಳೆಯುವಂತ ಪ್ರಯತ್ನಕ್ಕೆ ಒಂದು ಬಹಿರಂಗವಾದ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ಮೂಲಕ ಕುಮಾರಸ್ವಾಮಿ, ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಅವರಿಗೆ ನೇರ ನೇರವಾಗಿ ಡಿ ಕೆ ಬ್ರದರ್ಸ್ ಅವರು ಟಕ್ಕರ್ ಕೊಟ್ಟು ಒಂದ್ ರೀತಿಯಾಗಿ ರಾಜಕೀಯ ಹೊಸ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇರೋ ರೀತಿ ಕಂಡು ಬರ್ತಾ ಇರುವಂತದ್ದು ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.